<laughs> Hello beautiful people, welcome back to my YouTube channel. So ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ, it's about cooking. Yes, so ಇವತ್ತು ನಾನು ಒಂದು ನಾನ್ ವೆಜ್ ರೆಸಿಪಿ ಜೊತೆ ಬಂದಿದ್ದೀನಿ. ಲಾಸ್ಟ್ ಟೈಮ್ ನಾನು ನನ್ನ ಮೈದ್ನ ಸೇರಿ ಒಂದು veg recipe, that is cold sandwich ಅನ್ನೋ ರೆಸಿಪಿನ ನಾವು ನಿಮ್ಮ ಮುಂದೆ ತಂದಿದ್ವಿ. And we got very good feedbacks for that recipe. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ನಾನ್ ವೆಜ್ ಅಂತ ಅಂದ ತಕ್ಷಣ it's not completely non veg non veg, it's a combination of both veg and non veg. ಅದು ಹೇಗೆ ಅಂತ ಹೇಳಿದ್ರೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಹೇಗೆ ಅಂತ. ಸೊ ರೆಸಿಪಿ ಹೆಸರು ಬಂದು ಹಿತ್ಕಿದ್ ಅವರೆ ಬೇಳೆ Kheema Sambar. ಸೊ ಇದು ಹೇಗೆ non veg and veg recipe ಆಗುತ್ತೆ, ಕಾಂಬಿನೇಷನ್ ಹೇಗಾಗುತ್ತೆ ಅಂತ ನೀವು ಕೇಳ್ತಾ ಇದ್ರೆ, star ingredients of this sambar is ಹಿತ್ಕಿದ್ ಅವರೆ ಬೇಳೆಕಾಳು, mutton and keema. So vegetarians ಬಂದು you can just add ಹಿತ್ಕಿದ ಅವರೆಕಾಳು and you can eliminate these two ingredients. And non veg ಬಂದು ನಾನ್ ವೆಜಿಟೇರಿಯನ್ಸ್ ಅವ್ರು ಬಂದು ಹಿತ್ಕಿದ ಅವರೆ ಬೇಳೆ ಜೊತೆಗೆ ಮಟನ್ ಆ್ಯಂಡ್ ಕೈಮಾ ಮೂರನ್ನು ಆ್ಯಡ್ ಮಾಡ್ಬೋದು. ಸೊ ಎಸ್, ಈ ಒಂದು ಸಾಂಬಾರು ಎಲ್ಲರ ಮನೇಲೂ ಮಾಡ್ತಾರೋ ಏನೋ ನನಗೆ ಗೊತ್ತಿಲ್ಲ. ಹಿತ್ಕಿದ ಅವರೆ ಬೇಳೆ ಮಾಡ್ತಾರೆ, I know, but combination of these three ingredients use ಮಾಡಿಕೊಂಡು ಸಾಂಬಾರು ಮಾಡೋದು I don't know like you people do it or not ಅಂತ. ಬಟ್ ನಮ್ಮ ಮನೇಲಿ ತುಂಬ ಅಂದರೆ ತುಂಬ ಫೇಮಸ್ ಸಾಂಬಾರು, ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. So I just thought of giving you all the recipe. Let's not wait, let's start the cooking. Yes, ಸಾಂಬಾರ್ಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ನಿಮ್ಮ ಮುಂದೆ ಇದೆ ನೋಡಿ. ಸೊ ಫಸ್ಟ್ ನಮಗೆ ಬೇಕಾಗಿರೋದು ಹಿತ್ಕಿದ ಅವರೆಕಾಳು. ಸೊ ಇಲ್ಲಿ ಒಂದು 150 to 200 grams of ಅವರೆಕಾಳಿದೆ. And next ಬಂದು ಮಟನ್ ಬೇಕು. ಆ್ಯಂಡ್ ಇದು ಬಂದು ಆನಿಯನ್ಸ್ ಅವ್ರು ಕಟ್ ಮಾಡ್ಕೊಂಡಿರೋದು ರೋಸ್ಟ್ ಮಾಡಲಿಕ್ಕೆ. ಆ್ಯಂಡ್ ಮಸಾಲೆ ಐಟಮ್ ಬಂದು ಒಂದು ಹಾಫ್ ಹೋಳಷ್ಟು ಕಾಯಿ ತುರಿ, ಸ್ವಲ್ಪ ಗಸಗಸೆ, ಒಂದು 5ರಿಂದ 6ರಷ್ಟು ಲವಂಗ, ಚಕ್ಕೆ, 1 ಇಂಚಷ್ಟು ಶುಂಠಿ, 2 ಟೊಮ್ಯಾಟೊ ಆ್ಯಂಡ್ 1 ಫುಲ್ ಗಾರ್ಲಿಕ್ಕು ಬಿಡಿಸ್ಕೊಂಡಿರಬೇಕು, ಸಿಪ್ಪೆ ಬಿಡಿಸಿರೋಂಥ garlic, and 1 full onion and ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು. ಆ್ಯಂಡ್ ನಿಮಗೆ ಒಂದು ನಿಮ್ಮ ಒಂದು ಖಾರ ಎಷ್ಟು ಸ್ಪೈಸಿನೆಸ್ ಬೇಕು ಅದ್ರ ತಕ್ಕಂಗೆ 2ರಿಂದ 3 ಸ್ಪೂನಷ್ಟು ಮಟನ್ ಸಾಂಬಾರು ಪುಡಿ ಆ್ಯಂಡ್ ಸ್ವಲ್ಪ ಅರಿಶಿನ. ಸೊ ಇಷ್ಟು ಐಟಮ್ಸ್ ಬೇಕು ನಮಗೆ ಸಾಂಬಾರು ರೆಡಿ ಮಾಡ್ಕೊಳ್ಳೋದಕ್ಕೆ. ಸೊ ಫಸ್ಟ್ ಬಂದು ನಾವು ಒಂದಷ್ಟು ಈರುಳ್ಳಿ ಕಟ್ ಮಾಡಿ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಆ ಈರುಳ್ಳಿ ಮತ್ತು ಮಟನ್ ಸಾಂಬಾರು ಪುಡಿ ಮತ್ತು ಅರಿಶಿನದ ಪುಡಿ ಏನಿದೆ ಅದೆರಡೂ ಗ್ರೈಂಡ್ ಮಾಡ್ಕೊಬೇಕು. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಬೇಕಾಗತ್ತೆ. ಇದನ್ನು ಕಂಪ್ಲೀಟ್ ಫೈನ್ ಪೇಸ್ಟಾಗಿ ನೀವು ಗ್ರೈಂಡ್ ಮಾಡ್ಕೊಬೇಕು. ಜಸ್ಟ್ ಆನಿಯನ್, ಮಟನ್ ಸಾಂಬಾರು ಪುಡಿ ಮತ್ತು ಅರಿಶಿನದ ಪುಡಿ. ಸೊ ಈ ಥರ ಫೈನ್ ಪೇಸ್ಟ್ ಮಾಡಿಕೊಂಡು ಒಂದು ಬೌಲಲ್ಲಿ ನೀವು ಇದನ್ನು ಹಾಕ್ಕೊಳ್ಳಿ.
ಯಾಕೆ ಸಪ್ರೇಟಾಗಿ ಒಂದು ಅನಿಯನ್ ಮತ್ತು ಮಟನ್ ಸಾಂಬಾರು ಪುಡಿನ ನೀವು ಸಪ್ರೇಟಾಗಿ ಮಾಡಬೇಕಾಗತ್ತೆ, ಗ್ರೈಂಡ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ ಫ್ಲೇವರ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲದನ್ನು ಒಟ್ಟಿಗೆ ಹಾಕ್ಬಿಟ್ಟು ರುಬ್ಬಿಟ್ರೆ ಚೆನ್ನಾಗಿ ಬರೋದಿಲ್ಲ. So please follow the steps I have showed here, ಓಕೆನಾ? ನೆಕ್ಸ್ಟು ಮಸಾಲೆನ ನಾವು ರುಬ್ಕೊಳ್ತೀವಿ. ಅದಕ್ಕೆ ಒಂದು ಅರ್ಧ ಹೋಳಷ್ಟು ಕಾಯಿ ತುರಿ, ಗಸಗಸೆ, ಚಕ್ಕೆ, ಲವಂಗ, 1 ಇಂಚಷ್ಟು ಶುಂಠಿ ಆ್ಯಂಡ್ ಟೊಮ್ಯಾಟೊನ ನಾವು ಲಾಸ್ಟಲ್ಲಿ ರುಬ್ಕೊಬೇಕು. ಆ್ಯಂಡ್ ಒನ್ ಫುಲ್ ಗಾರ್ಲಿಕ್ಕು ಸಿಪ್ಪೆ ಬಿಡಿಸ್ಕೊಂಡಿರೋವಂಥದ್ದು ನಾವೀಗ ಗ್ರೈಂಡ್ ಮಾಡ್ಕೊಳ್ಳೋಣ. ಎರಡು ಟೊಮ್ಯಾಟೊ ಏನು ಇಟ್ಕೊಂಡಿದ್ವಿ ಅದನ್ನು ನಾವು ಹೀಗೆ ಕಟ್ ಮಾಡಿಕೊಂಡು ಲಾಸ್ಟಲ್ಲಿ ಕೊಕೊನಟ್ ಪೇಸ್ಟ್ ನಾವು ಏನು ಮಾಡ್ಕೊಂಡ್ವಿ ಜಸ್ಟ್ ನಾವು ಅದಕ್ಕೆ ಆ್ಯಡ್ ಮಾಡ್ಕೊಬೇಕು. ಸೊ ಕೊಕೊನಟ್ ಪೇಸ್ಟ್ ತುಂಬಾ ಫೈನ್ ಪೇಸ್ಟ್ ಆಗಿರಬೇಕು, ತುಂಬ ನುಣ್ಣಗಿರಬೇಕು. ಸೊ ಅದಕ್ಕೆ ಟೊಮ್ಯಾಟೊ ಹಾಗೂ ಕೊತ್ತಂಬರಿ ಸೊಪ್ಪು ಏನು ತೊಗೊಂಡಿದ್ವಿ ಅದನ್ನು ಹಾಕ್ತಾಯಿದ್ವಿ. ಎಸ್, ಸೊ ಸಾಂಬಾರಿಗೆ ಬೇಕಾಗಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಆಗಿದೆ. ಹಿತ್ಕಿದ್ ಅವರೆ ಬೇಳೆ ಆ್ಯಂಡ್ ಆನಿಯನ್ ಮತ್ತು powder paste and coconut paste, ಮಸಾಲೆ ಏನಂತ ಹೇಳ್ತಾರೆ ಆ ಒಂದು paste, mutton and onion for fry. So let start the sambar. Yes, so cooker ಕಾದ ನಂತರ ಆಯಿಲ್ ಹಾಕ್ಕೊಬೇಕು ಸ್ವಲ್ಪ. ಸೊ ಆಯಿಲ್ ಕಾದ ನಂತರ ಫಸ್ಟ್ ನೀವು ಆನಿಯನ್ಸ್ನ ಹಾಕ್ಕೊಬೇಕು. ಸಣ್ಣ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಒಂದು ಅರ್ಧದಷ್ಟು ಆನಿಯನ್ ಹಾಕೊಂಡ್ರೆ ಸಾಕು. ಆಲ್ರೆಡಿ ಅದು ಗೋಲ್ಡನ್ ಬ್ರೌನ್ ಬಂದಿದೆ. ಮಟನ್ ಆ್ಯಡ್ ಮಾಡ್ತಾ ಇದ್ದೀನಿ. ವೆಜಿಟೇರಿಯನ್ಸು ಡೈರೆಕ್ಟಾಗಿ ಈರುಳ್ಳಿ ಹಾಕಿದ ತಕ್ಷಣ ಹಿತ್ಕವರೆ ಬೇಳೆ ಹಾಕ್ಬೋದು. ನಾನ್ ವೆಜಿಟೇರಿಯನ್ಸು ಮಟನ್ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ. ಸೊ ಮಟನ್ನ ರೋಸ್ಟ್ ಮಾಡ್ಕೊಳ್ಳಿ, ಅದು ಸ್ವಲ್ಪ ಚಟಪಟ ಚಟಪಟ ಅನ್ನೋ ಸೌಂಡ್ ಸ್ವಲ್ಪ ಕಮ್ಮಿ ಆದಮೇಲೆ ಹಿತ್ಕಿದ ಅವರೆ ಬೇಳೆ ಏನಿರುತ್ತೆ ಅದನ್ನು ಹಾಕೋಬೇಕು. ಹಿತ್ಕಿದ ಅವರೆ ಬೇಳೆನ ರೋಸ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಆ ಫ್ಲೇವರ್ ರಿಲೀಸ್ ಆಗುತ್ತೆ ಮಟನ್ನಿಂದ ಮತ್ತು ಅವರೆಕಾಳಿಂದ. ಸೊ ಯಾ, ಸ್ವಲ್ಪ ಅವರೆ ಬೇಳೆ ಎಲ್ಲ ರೋಸ್ಟ್, I mean ಹಿತ್ಕಿದ ಅವರೆಕಾಳೆಲ್ಲ ರೋಸ್ಟ್ ಆದ್ಮೇಲೆ ಜಾಸ್ತಿ ರೋಸ್ಟ್ ಮಾಡೋಕೆ ಹೋಗಬೇಡಿ, ತುಂಬಾ ಒಂದು ಸ್ವಲ್ಪ ಕಲ್ಸೋಗ್ಬಿಡುತ್ತೆ, ಪಚಡಿ ಥರ ಆಗ್ಬಿಡುತ್ತೆ. ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ ತಕ್ಷಣ ಆನಿಯನ್ ಮತ್ತು ಮಟನ್ ಸಾಂಬಾರ್ ಪುಡಿದು ಪೇಸ್ಟ್ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಹಾಕಬೇಕು. ಯಾ, ಸೊ ಇವಾಗ ಮಟನ್ ಸ್ವಲ್ಪ ಬೇಯಬೇಕು. ಸ್ವಲ್ಪ ಉಪ್ಪು ಹಾಕಿ ನಾವು ಲಿಡ್ನ ಮುಚ್ಚಬೇಕಾಗತ್ತೆ. ಇಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ, ಕಲ್ಲುಪ್ಪು ಹಾಕ್ತಾಯಿದ್ದೀನಿ.
2 whistles. So mutton ಮತ್ತು ಅವರೆಬೇಳೆ ಏನು ನಾವು ಕುಕ್ಕರಲ್ಲಿ ಹಾಕಿದ್ದೀವಿ, ಅದು ಕೂಗೋ ಅಷ್ಟರಲ್ಲಿ ಕೈಮಾಗೆ ರೆಡಿ ಮಾಡ್ಕೊಳ್ಳೋಣ. ಹಾಫ್ kg keema ತೊಗೊಂಡಿದ್ದೀವಿ. ಆ್ಯಂಡ್ ಇದಕ್ಕೆ ಮಸಾಲೆಗೆ ಬಂದು ಸ್ವಲ್ಪ ಕಾಯಿ ತುರಿ, 1 ಇಂಚಷ್ಟು ಶುಂಠಿ, ಒಂದು ಸ್ವಲ್ಪ ಒಂದು 10ರಿಂದ 12 ಎಸಲು ಬೆಳ್ಳುಳ್ಳಿ, ಒಂಚೂರು ಚಕ್ಕೆ, ಒಂದು 5 ಲವಂಗ, ಇದು ಅಷ್ಟೇ ಮಟನ್ ಸಾಂಬಾರು ಪುಡಿ ಒಂದು 2 ಸ್ಪೂನ್ಸ್ ವಿತ್ ಹಳದಿ, that is ಅರ್ಶಿನ, ಆ್ಯಂಡ್ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು. ಸೊ ಫಸ್ಟು ಕೈಮಾಗೆ ಮಸಾಲೆನ ರುಬ್ಕೊಳ್ಳೋಣ. ಜಾರ್ಗೆ ಒಂದು ಸ್ವಲ್ಪ ಕಾಯಿ ತುರಿ,
ಶುಂಠಿ, ಒಂದು 10ರಿಂದ 12 ಬೆಳ್ಳುಳ್ಳಿ, ಹೆಸರು ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮಟನ್ ಸಾಂಬಾರ್ ಪುಡಿ ಮತ್ತು ಅರಿಶಿನ ಪುಡಿ ಹಾಕೊಂಡಿರ್ತೀವಿ.
ಸೊ ಇದನ್ನು ನುಣ್ಣಗೆ ರುಬ್ಕೊಬೇಕು. ಸೊ ಮಸಾಲೆ ಏನಿದೆ ಅದನ್ನು ರುಬ್ಕೊಂಡಾಗಿದೆ ನೋಡಿ, ಕನ್ಸಿಸ್ಟೆನ್ಸಿ ಹೀಗಿರಬೇಕು. ತುಂಬ ತೆಳ್ಳಗೆ ಮಾಡ್ಕೊಬೇಡಿ, ಸ್ವಲ್ಪ ಗಟ್ಟಿಗೆ ಇರಲಿ ಮಸಾಲೆ. ಆ್ಯಂಡ್ ಇದನ್ನು ಸ್ವಲ್ಪ ತೆಗೆದಿಟ್ಕೊಂಡು ಇದ್ರ ಜೊತೆಗೆ ನಾವು ಕೈಮಾನ ರುಬ್ಕೋಬೇಕಾಗುತ್ತೆ, because ಸ್ವಲ್ಪ ಖಾರ ಚೆನ್ನಾಗಿ ಹಿಡಿಯುತ್ತೆ ಅನ್ನೋ ಕಾರಣಕ್ಕಷ್ಟೆ. ಸೊ ಇದರಲ್ಲಿ ಸ್ವಲ್ಪ ಖಾರನ ನಾನು ತೆಗೆದಿಟ್ಕೋತಾ ಇದ್ದೀನಿ. ಸೊ ಇಷ್ಟು ಸ್ವಲ್ಪ ಖಾರನ ಮಿಕ್ಸಿಲೇ ಇಟ್ಕೊಂಡು ಸ್ವಲ್ಪ ಕೈಮಾನ ಇದರಲ್ಲಿ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ರುಬ್ಕೊಬೇಕು, ತುಂಬ ನುಣ್ಣಗೆ ರುಬ್ಕೊಳಕ್ಕೆ ಹೋಗಬೇಡಿ. ನಾನು ತೋರಿಸ್ಕೊಡ್ತೀನಿ ಹೇಗೆ ಅಂತ. ಸೊ ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ಕೈಮಾ ಉಂಡೆ ನೋಡಿ ಈ ಥರ ಕನ್ಸಿಸ್ಟೆನ್ಸಿಲಿ ಇರಬೇಕು. ಸೊ ಇಲ್ಲಿ ಆಡಿಸ್ಕೊಂಡಿರೋ ಅಂಥ ಕೈಮಾ ಏನಿದೆ ಇದಕ್ಕೆ ಕಟ್ ಮಾಡಿರೋ ಅಂಥ ಕೊರಿಯಾಂಡರ್ ಲೀವ್ಸ್, that is ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತೇವೆ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಬೇಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಕೈಮಾ ಉಂಡೆದೇನಿದೆ it is ready. So ಇದಾದ ನಂತರ ನಾವು ಈಗ ಮಟನ್ ಸಾಂಬಾರು ಏನು ಮಾಡ್ತಾ ಇದ್ದೀವಿ, ಹಿತ್ಕಿದ್ ಅವರೆ ಬೇಳೆ, ಅದು 2 ವಿಷಲ್ ಕೂಗಿದೆ. ಸೊ ಇದು ಮಟನ್ ಮತ್ತು ಹಿತ್ಕಿದ್ ಅವರೆ ಬೇಳೆ 2 ವಿಷಲ್ ಕೂಗಿ ಸ್ವಲ್ಪ ಬೆಂದಿದೆ. ಸೊ ನೆಕ್ಸ್ಟ್ ಇದಕ್ಕೆ ನಾವೇನು ಮಸಾಲೆ ಆಡಿಸ್ಕೊಂಡಿದ್ವಿ ಕೋಕೋನಟ್ ಪೇಸ್ಟ್, ಅದನ್ನು ಹಾಕ್ತಾಯಿದ್ದೀವಿ. ಮಸಾಲೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಸಾಂಬಾರ್ದು ಕನ್ಸಿಸ್ಟೆನ್ಸಿ ನಿಮಗೆ ಗೊತ್ತಿರುತ್ತೆ. ಸೊ ಎಷ್ಟು ನೀರು ಬೇಕು ಅಷ್ಟು ನೀರು ನೀವು ಸಾಂಬಾರಿಗೆ ಹಾಕ್ಕೊಳ್ಳಿ. ಸೊ ನಾವು ಮಟನ್ನ ಬೇಯಿಸ್ಕೊಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ವಿ, ಈಗ ಸಾಂಬಾರ್ಗೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊಳ್ತಾ ಇದ್ದೀನಿ, ಮೊದಲೇ ಹಾಕೊಂಡಿರೋದ್ರಿಂದ ಸ್ವಲ್ಪ ಹಾಕೊಳ್ಳಿ ಸಾಕು. ಆಲ್ರೆಡಿ 2 ವಿಷಲ್ ನಾವು ಕೂಗ್ಸಿದ್ವಿ. ಇವಾಗ ಸಾಂಬಾರು ಸ್ವಲ್ಪ ಚೆನ್ನಾಗಿ ಬೇಯಲಿಕ್ಕೆ ಇನ್ನೊಂದು 2 ವಿಷಲ್ನ ನಾವು ಕೂಗ್ಸ್ಕೊತಾ ಇದ್ದೀವಿ.
ಸೊ ಸಾಂಬಾರನ್ನ ನಾನು ಕುದಿಯೋಕೆ ಇಟ್ಟಿದ್ದೀನಿ. ಆ ಗ್ಯಾಪಲ್ಲಿ ಈಗ ಕೈಮಾ ಉಂಡೆನ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಕೈಮಾ ಉಂಡೆನ ಕಟ್ಟಬೇಕಾದ್ರೆ ಸ್ವಲ್ಪ ತುಂಬಾ ಸಾಫ್ಟಾಗಿದೆ, ಅದು ಉಂಡೆ ಬರ್ತಾ ಇಲ್ಲ ಕರೆಕ್ಟಾಗಿ ಅಂತ ಅಂದರೆ ನೀವು ಹುರ್ಗಡ್ಲೆನ ಗ್ರೈಂಡ್ ಮಾಡಿಕೊಂಡು ಹುರ್ಗಡ್ಲೆ ಪುಡಿನ ನೀವು ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಟೈಟ್ ಆಗುತ್ತೆ, ಲೈಕ್ ಗಟ್ಟಿ ಬರುತ್ತೆ. ಆವಾಗ ನೀವು ಉಂಡೆನ ನೀಟಾಗಿ ಕಟ್ಬೋದು. ಸೊ ಪ್ಯಾನಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಜಾಸ್ತಿ ನಾವು ಡೀಪ್ ಫ್ರೈ ಮಾಡೋದಿಲ್ಲ. ಈಗ ಕೀಮಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಣ್ಣೆ ಕಾದಿದೆ ಈಗ. ಸೊ ಕೈಮಾ ಉಂಡೆನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಕೈಮಾನ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳಿ. ಸೊ ಕೈಮಾ ಫ್ರೈ ಆಗಿದೆ. ಸೊ Mutton Sambar, ಮಟನ್ ಹಿತ್ಕಿದ್ ಬೇಳೆ ಸಾಂಬಾರ್ ಆಗಿದೆ. ಸೊ ಸಾಂಬಾರ್ ಆಗಿದೆ. ಇದಕ್ಕೆ ಕೈಮಾ ಬಾಲ್ಸ್ನ ನಾನು ಹಾಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಡೈರೆಕ್ಟಾಗಿ ಕುದೀತಾ ಇರೋವಂಥ ಸಾಂಬಾರ್ಗೆ ಕೈಮಾ ಉಂಡೆನ ಬಿಡ್ತಾರೆ, ಬಟ್ ನಾವು ಫ್ರೈ ಮಾಡ್ಕೋತೀವಿ ಯೂಶ್ವಲಿ, ಅದು ಒಡ್ಕೊಳ್ಳಲ್ಲ ಅನ್ನೋ ಒಂದು ರೀಸನ್ಗೆ. ಮತ್ತು ತುಂಬಾ ಫ್ಲೇವರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಅದಕ್ಕೋಸ್ಕರ ಫ್ರೈ ಮಾಡಿಕೊಂಡು ಸಾಂಬಾರ್ಗೆ ಬಿಟ್ಟಿದ್ದೀವಿ. ಸೊ ಹಿತ್ಕಿದ್ ಅವರೆ ಕಾಳು keema mutton sambar is ready. So it's tasting time. ಏನಪ್ಪ ಇವಳೇ ಮಾಡಿಬಿಟ್ಟು ಇವಳೇ ಟೇಸ್ಟ್ ಮಾಡ್ತಿದ್ದಾಳೆ ಅಂತ ಅನ್ಕೊಂಬೇಡಿ. I give my genuine review, ಓಕೆನಾ? ಸೊ ಕೈಮಾ ಉಂಡೆ ವಿತ್ ಸಾಂಬಾರ್ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಮೇನಾಗಿ ಹೇಳಬೇಕು ಅಂತಂದರೆ ಕೈಮಾ ಉಂಡೆ ನೀಟಾಗಿ ಹೊಂದ್ಕೊಂಡಿದೆ, ಒಡೆದಿಲ್ಲ ಎಲ್ಲೂ. ಸೊ ಯಾ, ಆ್ಯಂಡ್ ಇದು ಮಟನ್ ಪೀಸು.
Very tasty sambar. ಉಪ್ಪು ತುಂಬ ಪರ್ಫೆಕ್ಟ್ ಆಗಿದೆ. ಉಪ್ಪು ಕಮ್ಮಿನೂ ಇಲ್ಲ, ಜಾಸ್ತಿನೂ ಇಲ್ಲ. ಆ್ಯಂಡ್ ಸಾಂಬಾರು ಚೆನ್ನಾಗಿ ಬಾಯ್ಲ್ ಆಗಿದೆ. ಖಾರ ಖಾರ ಏನು ಟೇಸ್ಟ್ ಇಲ್ಲ. It's really good.
So yeah, ನೋಡಿದ್ರಲ್ಲ ಹಿತ್ಕಿದ್ ಅವರೆ ಬೇಳೆ Mutton Sambar, Mutton Kheema Sambar ಹೇಗೆ ಮಾಡೋದು ಅಂತ. ನಾನು ಟೇಸ್ಟ್ ಮಾಡಿ ರಿವ್ಯೂ ಕೂಡ ಹೇಳಿದ್ದೀನಿ. And I am waiting for your review. ದಯವಿಟ್ಟು ಇದನ್ನು ನಿಮ್ಮ ಮನೇಲಿ ಪ್ರಿಪೇರ್ ಮಾಡಿ. ವೆಜಿಟೇರಿಯನ್ಸ್ ಹಿತ್ಕಿದ್ ಅವರೆ ಬೇಳೆ ಸಾಂಬಾರು ಮಾಡಿ, and non vegetarians do as I said and showed in this video, and definitely you will love it. And ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ ನಾನು ವೆಯ್ಟ್ ಮಾಡ್ತೇನೆ. ಕಮೆಂಟ್ಸಲ್ಲಿ ಇಲ್ಲ ಅಂತ ಅಂದರು ಇನ್ಸ್ಟಾಗ್ರಾಮಲ್ಲಿ DM ಮಾಡಿ. I'll be very much happy. Please subscribe ಮಾಡಿ, ಶೇರ್ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thanks for watching.
Easy go.